ಸತಿ ಶಿವ ನೀನು
ನೀನಲ್ವೇ ತಾಯಿ?
ಸತಿ ಶಿವ ನೀನು ಈ ವಿಪಿನಲ್ಲಿ ಮತಿ ಮಾರೇದು ಕುಳಿತುದೇನು ಮತಿಗೆಡು ಕರತ್ತಿರುವುದು, ಮತಿಗೆಡು ಕರತ್ತಿರುವುದು ಸೊಗಸಲ್ಲ. ಹಿತವಚನ ಪೇಳ ತಿಳಿದು
ಜಯ ಜಯೋ ಜಯ ಜಯೋ ಜಯ ಜಯೋ. ಜಗದ್ಧಾತ್ರೆ ವಿಧಾತ್ರೆ ಸರ್ವೇಶ್ವರಿ ಸರ್ವಾತ್ಮಕಿ ಸರ್ವಶಕ್ತಿ ಅಖಂಡ ಭೂಮಂಡಲದಲ್ಲೂ ಬ್ರಹ್ಮಾಂಡೋದರ ಭರಿತರಿಗೆ ನೀನು ತಾಯಿಯಂತೆ. ಹಿಂದಿನಿಂದ ತಾಯಿಯಾಗಿ, ಮುಂದಿನಿಂದ ಸತಿಯಾಗಿ, ಭವಿಷ್ಯತ್ತಿನಲ್ಲಿ ಮಗಳಾಗುತ್ತೀಯೋ ಏನೋ ಅಂತ ಅಭೂತಪೂರ್ವ ಚೈತನ್ಯ ಇಂದು ಸತಿಯಾಗಿದ್ದವಳು ಸತಿಯಾಗಿ ಪರಿಣಮಿಸಿದ್ದಿ. ಅದರಲ್ಲೂ ಸಾಮಾನ್ಯ ಸ್ತ್ರೀಯಲ್ಲೋ, ಸತಿ ಶಿರೋರುಂದೆ ನೀನು. ಲೋಕದಲ್ಲಿ ಆದರ್ಶರಾಗಿ ಬದುಕಬೇಕು ಅಂತ ಯಾವ ಹೆಣ್ಮಕ್ಕಳು ಭಾವಿಸ್ತಾರೋ ನಿನ್ನನ್ನು ನೋಡಿ ಕಲಿತು ಬದುಕಬೇಕಮ್ಮ. ಅಂಥ ಪೂರ್ವ ಅಂಥ ಯೋಗ್ಯತೆಯಿಂದ ನೀನು ಇಂದು ದೃಷ್ಟಿಗೆ ಬಿದ್ದಿದ್ದೀಯ. ನನ್ನಲ್ಲೇ ನಾನು ಯೋಚಿಸಿಕೊಳ್ಳುವುದು, ಈ ತಾಯಿಯ ಸಂಕಲ್ಪ ಏನಿರಬಹುದು ಅಂತ. ಒಂದೆಡೆಯಿಂದ ಮೂರು ಮೂರ್ತಿಗಳ ಕಾರ್ಯ, ಮತ್ತೊಂದೆಡೆಯಿಂದ ಇಂದ್ರಾದಿ ದೇವತೆಗಳ ಉದ್ಧಾರ, ಮತ್ತೊಂದು ಮುಖದಿಂದ ಭೂಭಾರದ ಇಳಿಸುವಿಕೆ. ಇದನ್ನೆಲ್ಲ ನನ್ನಲ್ಲೇ ನಾನು ತರ್ಕಿಸಿಕೊಂಡಾಗ ನಿನಗೆ ಈ ಕಾಡು ಈ ಹೊತ್ತಿನಲ್ಲಿ ಬೇಕಾಗಿತ್ತು ಅಂತ ಕಾಣ್ತಾ ಇದೆ ತಾಯಿ. ಯಾವುದಕ್ಕೂ ಒಂದು ವಯೋಮಿತಿ ಅಂತ ಇಲ್ವೋ ತಾಯಿ? ನಿನ್ನ ಪ್ರಾಯ ಯಾವುದು?
ಭರಿತ ಯೌವನ ಪ್ರಾಯದಿ
ಈ ವಯಸ್ಸಿನಲ್ಲಿ
ಭರಿತ ಯೌವನ ಪ್ರಾಯದಿ ಸುಖಭೋಗ ನಿರತ ಅನುಭವಿಸಿ ಸುಖದಿ ಮೆರೆಯದಿರಲು ಚಿತ್ತವಲ್ಲ.
ನೀನೇ ಹೇಳಿಕೊಟ್ಟ ಹಾಗಾಗುವುದಿಲ್ಲ.
ಸೌಂದರ್ಯ ಸ್ಥಿರವಾಗಿ ನಿಲ್ಲುವುದಿಲ್ಲ.
ಲೋಕಕ್ಕೆ ಆದರ್ಶ ಸ್ತ್ರೀಯಾಗಿ ಪರಿಣಮಿಸಿ ಅಂತ ನೀನು ಗತಿಗೆಟ್ಟವರ ಹಾಗೆ ಮತಿಗೆಟ್ಟವರ ಹಾಗೆ ಈ ಅರಣ್ಯ ಪ್ರದೇಶದಲ್ಲಿ ಇರುವುದನ್ನು ಯೋಚಿಸಿದಾಗ.